ಕೈಯಿಂದ ಮಾಡಿದ ಚಟ್ನಿ ರುಚಿನೇ ಬೇರೆ ಇರ್ತದೆ, ಮಿಕ್ಸಿಲಿ ಹಾಕಿ ಮಾಡಿದ ಚಟ್ನಿ ರುಚಿ ಬೇರೆ ಇರ್ತದೆ. ನಿಜವಾಗಿ ಆಯುರ್ವೇದ ವೈದ್ಯರನ್ನಾಗಿ ನಾವು ರೂಪಿಸಿ ಸಮಾಜಕ್ಕೆ ಕೊಡಬೇಕಾಗಿದೆ. ಜನರಲ್ಲಿ ಸಾಕಷ್ಟು ಪಿಡುಗಾಗಿ ಕಾಡ್ತಕ್ಕಂಥದ್ದು ಸಕ್ಕರೆ ಕಾಯಿಲೆ. ಋಷಿಮುನಿ ಹೇಳಿದ ಮೆಥಡ್ ಸಾಕಷ್ಟಿದೆ, ಅವುಗಳನ್ನೆಲ್ಲ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಈ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಆಗಲಿ, ಪೆಥಾಲಜಿ ಆಗಲಿ, ಮೈಕ್ರೋಬಯಾಲಜಿ ಆಗಲಿ, ನಾಡಿ ಶಾಸ್ತ್ರ ಅಂತ ದೊಡ್ಡ ವಿಜ್ಞಾನ.
ರೆಡಿಯಾಗಿ ಬರ್ತಾ ಇದೆ ಆಯುರ್ವೇದಿಕ್ ವಿದ್ಯಾರ್ಥಿಗಳು, ಅಂದ್ರೆ ಡಾಕ್ಟರ್ಸ್ ಆಗಿ.
ಪ್ರಿಪೇರ್ ಮಾಡ್ತಿದೀವಿ ಮೇಡಮ್, ಈಗೆಲ್ಲನೂ ಬೋಧನೆ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಏನಾಗ್ತಿದೆ ಮೇಡಮ್, ಈಗ ನಾನು ಆಗಲೇ ಹೇಳಿದ ಹಾಗೆ ಯಾವುದೇ ಒಂದು ಗಿಡಮೂಲಿಕೆನ ನಾವು ಕಲೆಕ್ಟ್ ಮಾಡಿ ತಂದಾಗ ಅದ್ರದ್ದು ಪೊಟೆನ್ಸಿ ಇರ್ತದೆ.
ಹ್ಮ್ ಹ್ಮ್
ನಮ್ಮವ್ರು ಏನು ಮಾಡ್ತಿದ್ದಾರೆ ಈಗ, ಶಾಸ್ತ್ರದಲ್ಲಿ ಏನು ಉಲ್ಲೇಖ ಮಾಡಿದಾರೋ, ಈ ಫಾರ್ ಎಕ್ಸಾಂಪಲ್ ಒಂದು ನಿಮ್ಗೆ ಉದಾಹರಣೆ ಕೊಡೋದಾದ್ರೆ 100 ಡಿಗ್ರಿ ಟೆಂಪ್ರೇಚರ್, ಈಗ ನಾವೇನು ಹೇಳ್ತೀವಿ, ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಈ ಸೈಜಿನ ಆಕಳದ ಸೆಗಣಿಯಿಂದ ತಯಾರು ಮಾಡಿದ ಕುಳ್ಳನ್ನು 100 ಕುಳ್ಳನ್ನು ಇಟ್ಟು ನೀವು ಹೀಟ್ ಕೊಡ್ರಿ ಅಂತ ಹೇಳಿರ್ತಾರೆ.
ಹ್ಮ್
ಅಗ್ನಿಯನ್ನ ಉರಿಸಿ ಅದನ್ನು ಬಾಯ್ಲ್ ಮಾಡ್ರಿ ಅಂತ ಹೇಳ್ತಾರೆ.
ಹ್ಮ್
ಅದನ್ನ ನಾವು ಶತಪುಟ ಅಂತ ಕರಿತೀವಿ, ಅದಕ್ಕೆ ಸಹಸ್ರಪುಟ ಅಂತ ಕರಿತೀವಿ.
ಹ್ಮ್
ಶಾಸ್ತ್ರದಲ್ಲಿ ಏನು ಉಲ್ಲೇಖ ಇದೆಯೋ, ನಾವು ಸೋಕಾಲ್ಡ್ ಆಧುನಿಕ ವೈದ್ಯರ ನಾವೇನು ಮಾಡಿಬಿಟ್ವಿ, ಹಂಗಾರೆ 100 ಕುಳ್ಳಿನ ಟೆಂಪ್ರೇಚರ್ ಎಷ್ಟಿರ್ತದೋ ಅದನ್ನ ನಾವು ಕರೆಂಟಿಂದ ಕೊಟ್ಬಿಟ್ರೆ ಆಯ್ತಲ್ಲ ಅಂತ ಈ ಮೆಥಡನ್ನು ಕಂಡ್ಕೊಂಡ್ವಿ.
ಹ್ಮ್ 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 ಹ್ಮ್
ನಾವು ಇದನ್ನು ಮಾಡಿ ನೋಡಿದ್ವಿ, ಆ ಕುಳ್ಳಿನಿಂದ ನಾವು ಏನು ಟೆಂಪ್ರೇಚರ್ ಕೊಡ್ತೀವೋ, ಕೊಟ್ಟು ನಾವು ಭಸ್ಮಗಳನ್ನ ಏನು ಮಾಡ್ತೀವಿ, ಲೇಹಗಳನ್ನ ಏನು ಮಾಡ್ತೀವಿ, ಔಷಧಿಗಳನ್ನ ಏನು ತಯಾರು ಮಾಡ್ತೀವಿ, ಅದಕ್ಕೆ ಬರೋ ರಿಸಲ್ಟು ಇಲ್ಲಿ ಬರೋಲ್ಲ.
ಹ್ಮ್ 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 ಓಕೆ.
ನೀವು ಮನೇಲಿ ಚಟ್ನಿ ಮಾಡ್ತೀರಲ್ಲ, ಕೈಯಿಂದ ಮಾಡಿದ ಚಟ್ನಿ ರುಚಿನೇ ಬೇರೆ ಇರ್ತದೆ, ಮಿಕ್ಸಿಲಿ ಹಾಕಿ ಮಾಡಿದ ಚಟ್ನಿ ರುಚಿ ಬೇರೆ ಇರ್ತದೆ.
ಹಾ ಹಾ.
ಆ ಥರ ಇದು ಭಾಳ ನೀವು ಆಳಕ್ಕೆ ಇಳಿದಾಗ ಅಲ್ಲಿ ನ್ಯಾನೋ ಟೆಕ್ನಾಲಜಿ ಎಲ್ಲ ಬರ್ತದೆ.
ಹಾ, ಹೌದು ಹೌದು. ಹ್ಮ್ ಹ್ಮ್
ಬಟ್ ಋಷಿಮುನಿಗಳು ಏನು ಹೇಳ್ತಾರೆ, ನಿಮ್ಮ ಗುಣಗಳಲ್ಲಿ ಬರ್ತವು ಅಂತ.
ಹ್ಮ್ ಹ್ಮ್.
ಮನುಷ್ಯನ ಗುಣಗಳು, ಮನುಷ್ಯನ ಭಾವನೆಗಳು, ಮನುಷ್ಯನ ಮನಸ್ಸಿನ ಎಲ್ಲ ವಿಚಾರಗಳು ಅದರಲ್ಲಿ ಲೀನ ಆಗ್ತದೆ, ಅಡಕಾಗ್ತದೆ.
ಅಂದ್ರೆ ಯಾರ ಅದನ್ನ ಪ್ರಿಪೇರ್ ಮಾಡ್ತಿರ್ತಾರ ಅವರು.
ಸೊ ಒಬ್ಬ ವೈದ್ಯ ಆದವನು ಮೊದಲು ಮನುಷ್ಯನಾಗಿರ್ಬೇಕು.
ಹ್ಮ್ ಹ್ಮ್
ವೈದ್ಯ ಆಲ್ಮೋಸ್ಟ್ ಒಬ್ಬ ಸನ್ಯಾಸಿ. ರೋಗಿ ಮತ್ತು ವೈದ್ಯನ ಸಂಬಂಧಕ್ಕಿಂತಲೂ ರೋಗಿ ಬಂದಾಗ ವೈದ್ಯ ವೈದ್ಯನಾಗಿ ಟ್ರೀಟ್ ಮಾಡೋದು ಬೇರೆ, ವೈದ್ಯ ಧನಾಕರ್ಷಣೆಗಾಗಿ ರೋಗಿಯನ್ನು ಟ್ರೀಟ್ ಮಾಡೋದು ಬೇರೆ. ಈ ಎಲ್ಲ ಕಾರಣದಿಂದ ಇಂತಹ ಹಲವಾರು ವಿಷಯಗಳನ್ನು ಈಗಿನ ಹೊಸ ಪೀಳಿಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಿ ನಿಜವಾಗಿ ಆಯುರ್ವೇದ ವೈದ್ಯರನ್ನಾಗಿ ನಾವು ರೂಪಿಸಿ ಸಮಾಜಕ್ಕೆ ಕೊಡಬೇಕಾಗಿದೆ.
ಹ್ಮ್. ಅಂದ್ರೆ ಎಷ್ಟು ವರ್ಷದ ಕೋರ್ಸ್ ಇದು?
ಮೇಡಮ್, ಅದು MBBS ಏನಿದೆಯೋ ಅದೇ ಸೇಮ್ ಕೋರ್ಸು, ಈಕ್ವಲ್ ಕೋರ್ಸು, 4.5 ವರ್ಷದ ಕೋರ್ಸ್ ಇರ್ತದೆ, ಮೇಲೆ 1 ವರ್ಷದ ಹೌಸ್ಮನ್ಶಿಪ್ ಇರ್ತದೆ.
ಹ್ಮ್ ಹ್ಮ್. ಓಕೆ.
ನಮ್ಮ ಕಾಲೇಜಲ್ಲಿ, ನಮ್ಮ ಮಹಾವಿದ್ಯಾಲಯದಲ್ಲಿ ನಾವೀಗ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಜರಿಗಳನ್ನು ಕಲಿಸ್ತೀವಿ, ಎಲ್ಲ ಇನ್ವೆಸ್ಟಿಗೇಷನ್ ಕ್ರೈಟೇರಿಯಾಗಳು ಇಟ್ಕೊಂಡಿದ್ದೀವಿ, CT ಸ್ಕ್ಯಾನ್ಗಳನ್ನ ಹಾಕೊಂಡಿದ್ದೀವಿ, ಅಲ್ಟ್ರಾಸೌಂಡ್ಗಳಿದ್ದಾವೆ, ಒಳ್ಳೆ ಅಡ್ವಾನ್ಸ್ಡ್ ಆಪರೇಷನ್ ಥಿಯೇಟರ್ಸ್ ಇದೆ, ಆಪ್ಥಾಲ್ಮಾಲಜಿ ಡಿಪಾರ್ಟ್ಮೆಂಟ್ ಇದೆ, ENT department ಇದೆ.
ಹ್ಮ್ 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 ಹ್ಮ್.
ನಮ್ಮಲ್ಲಿ ಅದನ್ನು ಬೇರೆ ಕರಿತೀವಿ, ಸರ್ಜರಿಗೆ ಶಲ್ಯ ಚಿಕಿತ್ಸೆ ಅಂತ ಕರಿತೀವಿ, ENTಗೆ ಈ ಆಪ್ಥಾಲ್ಮಾಲಜಿಗೆ ನಾವು ಶಾಲಾಕ್ಯ ಚಿಕಿತ್ಸೆ ಅಂತ ಕರಿತೀವಿ.
ಓಕೆ. ಹ್ಮ್ ಹ್ಮ್
ಸೊ ನಾವೇನು ಹೇಳ್ತೀವಿ, ಆಧುನಿಕ ಈಗ ನಮ್ಮಲ್ಲಿ ನಾವೇನು ಹೇಳ್ತೀವಿ, ಟ್ಯೂಬರ್ಕ್ಲೋಸಿಸ್ಗೆ ನಾವು ರಾಜಯಕ್ಷ್ಮ ಅಂತ ಕರಿತೀವಿ, ನಾವು ರಾಜಯಕ್ಷ್ಮನೇ ಬೋಧನೆ ಮಾಡ್ತೀವಿ.
ಹ್ಮ್ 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 ಹ್ಮ್
ಈ ಲ್ಯಾಪ್ರಸಿನ ಕುಷ್ಠ ಅಂತ ಕರೀತಾರೆ, ಕುಷ್ಠ ರೋಗಕ್ಕೆ ಲ್ಯಾಪ್ರಸಿ ಅಂತ ಕರೀತಾರೆ. ಬಟ್ ನಮ್ಮಲ್ಲಿ ಲ್ಯಾಪ್ರಸಿನ ಉಲ್ಲೇಖ ಇಲ್ಲ, ಕುಷ್ಠ ಅನ್ನೋ ಉಲ್ಲೇಖ ಇದೆ.
ಹ್ಮ್ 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 ಹ್ಮ್.
ಈಗ ಜನರಲ್ ಆಗಿ ನಿಮ್ಗೆ ಹೇಳಬೇಕು ಅಂದ್ರೆ, ಸಮಾಜಕ್ಕೆ ಹೇಳಬೇಕು ಅಂದ್ರೆ, ತಮ್ಮ ಮುಖಾಂತರ ಜನರಲ್ಲಿ ಸಾಕಷ್ಟು ಪಿಡುಗಾಗಿ ಕಾಡ್ತಕ್ಕಂಥದ್ದು ಸಕ್ಕರೆ ಕಾಯಿಲೆ, ಅದನ್ನ ಡಯಾಬಿಟಿಸ್ ಅಂತ ಆಧುನಿಕರು ಕರೀತಾರೆ.
ಹೌದು. ಹ್ಮ್ ಹ್ಮ್
ಮಧುಮೇಹ. ನಮ್ಮಲ್ಲಿ ನಾವು ಪ್ರಮೇಹ ಅಂತ ಕರಿತೀವಿ.
ಓಕೆ.
ನಮ್ಮ ಟೆಕ್ಸ್ಟೇ ಬೇರೆ, ನಮ್ಮ ಕ್ಲಾಸಿಕಲ್ ಥಿಂಗ್ಸೇ ಬೇರೆ, ನಮ್ಮ ಅಧ್ಯಯನನೇ ಬೇರೆ, ನಮ್ಮ ಶಾಸ್ತ್ರಗಳೇ ಬೇರೆ. ಆಧುನಿಕ ಶಾಸ್ತ್ರದಲ್ಲಿ ಇರ್ತಕ್ಕಂಥ ಡಯಾಬಿಟಿಸೇ ಬೇರೆ, ನಮ್ಮಲ್ಲಿ ಇರ್ತಕ್ಕಂತಹ ಮಧುಮೇಹ ಪ್ರಮೇಹನ ಬೇರೆ.
ಓಕೆ, ಅಂದ್ರೆ ಆ ಟ್ರೀಟ್ಮೆಂಟ್ ವಿಧಾನಗಳು ಬೇರೆ.
ಟ್ರೀಟ್ಮೆಂಟ್ ವಿಧಾನಗಳು ಬೇರೆ, ನಮ್ಮಲ್ಲಿ ಟೈಪ್ಸ್ ಆಫ್ ಡಿಸೀಸಸ್ ಬೇರೆ, ಮ್ಯಾನಿಫೆಸ್ಟೇಷನ್ ಬೇರೆ, ನಾವೆಲ್ಲವನ್ನೂ ಬೇರೆ ಬೇರೆ ರೀತಿನೇ ಹೇಳ್ತೀವಿ. ಈಗ ನಮ್ಮಲ್ಲಿ 20 ತರಹ ಮಧುಮೇಹಗಳನ್ನು ಹೇಳ್ತೀವಿ.
ಸರ್, ಈಗ ಹೇಳಿದ್ರಿ ಸಂಪೂರ್ಣ ಆಯುರ್ವೇದ ಅಂತ ಹೇಳಿ, ಅದ್ರ ಜೊತೆಗೆ ಆಧುನಿಕತೆಯ ಟಚ್ ಕೊಟ್ಟಿದ್ದೀರಿ. ಏನಕ್ಕೆ ಸ್ಕ್ಯಾನಿಂಗ್ ಇದೆಲ್ಲ ಬೇಕಾ? ಇದು ಆಯುರ್ವೇದಿಕ್ಕೂ ಅವಶ್ಯಕತೆ ಇದೆಯಾ ಅಂತ?
ಮೇಡಮ್, ಏನಾಗಿದೆ, ಶಾಸ್ತ್ರದಲ್ಲಿ ಉಲ್ಲೇಖಿಸಿದಂತೆ ಇನ್ವೆಸ್ಟಿಗೇಷನ್ ಕ್ರೈಟೇರಿಯಾ ಅಂತ ನಾವು ಕರಿತೀವಿ. ಅಂದ್ರೆ ಏನಾದರೂ ಒಂದು ಡಿಸೀಸ್ ಬಂದಿದೆ ಅಂದರೆ, ಅಥವಾ ಏನಾದರೂ ವ್ಯಾಧಿಗೆ ಗ್ರಸ್ತನಾಗಿದ್ದಾರೆ ಅಂದರೆ, ನಾವು ಅದನ್ನು ಕಂಡುಕೊಳ್ಬೇಕಾದ್ರೆ ಋಷಿಮುನಿಗಳು ಹೇಳಿದ ಮೆಥಡ್ಸ್ ಬೇರೆ ಇದೆ.
ಹೌದು, ಅದೇ ತ್ರಿವಿಧ.
ಆ ಋಷಿಮುನಿಗಳು ಹೇಳಿದ ಮೆಥಡ್ಸ್ ಸಾಕಷ್ಟಿದೆ.
ಹೌದು.
ಅವುಗಳನ್ನೆಲ್ಲ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕೆಂದರೆ ಅವುಗಳನ್ನೆಲ್ಲವನ್ನು ನಾವು ಬೇರೆ ಬೇರೆ ವಿಂಗಡಿಸಿ ಅದನ್ನು ಅಧ್ಯಯನ ಮಾಡಿ ಅದನ್ನು ಈ ಕಾಲಘಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡಿ ಪೇಷಂಟನ್ನು ನೋಡಿ ಕಳಿಸ್ಬೇಕು ಅಂದರೆ ಬಹಳಷ್ಟು ಟೈಮ್ ತಗೊಳ್ತದೆ. ಸೊ ನಾವೇನು ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ಕ್ರೈಟೀರಿಯಾಗಳನ್ನು ಈ ಸ್ಕ್ಯಾನ್ಗಳಾಗಲಿ, ಎಕ್ಸ್ರೇಗಳಾಗಲಿ, ಬ್ಲಡ್ ಟೆಸ್ಟ್ಗಳಾಗಲಿ, ಇವನ್ನ ಆಧುನಿಕ ವೈದ್ಯಶಾಸ್ತ್ರದಲ್ಲಿ ಏನು ಎಕ್ಸ್ಪ್ಲೇನ್ ಮಾಡಿದರೋ ಅವುಗಳನ್ನೇ ಉಪಯೋಗಿಸಿಕೊಂಡು ಈ ವ್ಯಾಧಿ ನಿರ್ಣಯವನ್ನು ಮಾಡ್ತೇವೆ.
ಓಕೆ, ಅಂದ್ರೆ ಈ ನ್ಯೂ ಟೆಕ್ನಾಲಜಿ ಜೊತೆಗೆ ಆಯುರ್ವೇದಕ್ಕೆ ಮಿಕ್ಸ್ ಮಾಡಿದ್ದೀರಾ?
ಹಾಗಲ್ಲ ಮೇಡಮ್, ಇದು new technology is only for diagnosis, only for diagnosis.
ಅಥವಾ scanning?
ಡಿಸೀಸನ್ನು diagnose ಮಾಡಲಿಕ್ಕೆ ಆಧುನಿಕ ವಿಜ್ಞಾನದಲ್ಲಿ ಹೇಳಿರ್ತಕ್ಕಂಥ ಇನ್ವೆಸ್ಟಿಗೇಷನ್ ಕ್ರೈಟೀರಿಯಾಗಳನ್ನ ನಾವು ಬಳಕೆ ಮಾಡ್ಕೊಳ್ತೀವಿ. ಈ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಆಗಲಿ, ಪೆಥಾಲಜಿ ಆಗಲಿ, ಮೈಕ್ರೋಬಯಾಲಜಿ ಆಗಲಿ, ಇವುಗಳನ್ನು ನಾವು ಅಡಾಪ್ಟ್ ಮಾಡಿಕೊಂಡು ನಮ್ಮ ನ್ಯಾಷನಲ್ ಕಮಿಷನಲ್ಲಿ, ಅಂದರೆ ಈ ಆಯುರ್ವೇದ ಕಾಲೇಜುಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈ ದೇಶದಲ್ಲಿ ಒಂದು National Commission for Indian System of Medicine ಅಂತ NCSM ಅಂತಕ್ಕಂಥ ಒಂದು ಅಪೆಕ್ಸ್ ಬಾಡಿ ಇದೆ. ಅವರು ಆಯುರ್ವೇದ ಕಾಲೇಜುಗಳು ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ ಇದೆ. ಅವರ ಪ್ರಕಾರ ನಾವು ಇವುಗಳನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಾಗ್ತದೆ. ಸೊ ಅದು ನಮ್ಗೆ ಈಸಿ ಆಗ್ತದೆ. ರೋಗಿ ಬಂದಾಗ ರೋಗಿಯನ್ನು ನಾವು ಪರೀಕ್ಷೆ ಮಾಡಿ ಅದನ್ನು ಕನ್ಕ್ಲೂಷನ್ಗೆ ಬರಲಿಕ್ಕೆ, ಡಯಾಗ್ನೋಸಿಗೆ ನಾವು ಕನ್ಕ್ಲೂಡ್ ಮಾಡಲಿಕ್ಕೆ ಇನ್ವೆಸ್ಟಿಗೇಷನ್ ಕ್ರೈಟೇರಿಯಾ ಬಳಸ್ಕೊಳ್ತೀವಿ. ಬಳಸ್ಕೊಂಡು ರೋಗದ ನಿರ್ಣಯ ಮಾಡಿ ರೋಗಿಯ ಚಿಕಿತ್ಸೆ ಮಾಡಲಿಕ್ಕೆ ಅದು ಹೆಲ್ಪ್ ಆಗ್ತದೆ.
ಈಗ ಸಂಪೂರ್ಣವಾಗಿ ಆಯುರ್ವೇದ ಅಂದ್ರೆ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳೆಲ್ಲ ನಾರ್ಮಲ್ ಅದೇ ನಾಡಿ ಮಿಡಿತ ನೋಡು, ಅಥವಾ ಕೆಲವೊಬ್ರಿಗೆ ನೋಡಿದ ತಕ್ಷಣನೇ ಇವ್ರಿಗೇನ್ ಡಿಸೀಸ್ ಇದೆ ಅನ್ನೋ ಗೊತ್ತಾಗ್ತಿತ್ತು ಆಗಿನ ಕಾಲದಲ್ಲಿ ಗಳಿಗೆ.
ಹೌದು ಮೇಡಮ್.
ಈಗ ಅದು ಮಾಡೋದಕ್ಕೆ ಆಗೋದಿಲ್ವಾ ಅಥವಾ?
ಮೇಡಮ್, ನಾನು ಆಗಲೇ ಹೇಳಿದ ಹಾಗೆ ಒಬ್ಬ ಆಯುರ್ವೇದ ವೈದ್ಯ ಅಂದರೆ ಅವ ಸಂಪೂರ್ಣ ಸನ್ಯಾಸಿ. ಆ ಸಬ್ಜೆಕ್ಟ್ ಆ ರೀತಿ ಇದೆ. ಆಯುರ್ವೇದ ವೈದ್ಯ ಮೊದಲು ಮನುಷ್ಯನಾಗಬೇಕು, ಆಮೇಲೆ ಸಿದ್ಧಿ ಪುರುಷನಾಗಬೇಕು, ಅವ ಸಿದ್ಧಿ ಮಾಡ್ಕೊಳ್ಬೇಕು. ಅಂಥ ಮನಸ್ಥಿತಿಯ ಈ ಕಾಲಘಟ್ಟದೊಳಗೆ ಇಲ್ಲ ಅಂತ ಅನಿಸ್ತದೆ. ನೀವು ಕೇಳಿದ ಪ್ರಕಾರ ಮುಖ ನೋಡಿದ ತಕ್ಷಣ ಹೇಳೋದು, ನಾಡಿ ನೋಡಿ ಹೇಳೋದು ಸಣ್ಣ ವಿಷಯ ಅಲ್ಲ. ಆಗಲೇ ನಮ್ಮ ಸ್ನೇಹಿತರು ಡಾಕ್ಟರ್ lokesh tekal ಅವರು ತಮಗೆ ವಿವರಣೆ ಕೊಟ್ಟಂತೆ ನಾಡಿ ಶಾಸ್ತ್ರ ಅತಿ ದೊಡ್ಡ ಸಮುದ್ರ ಇದ್ದಂತೆ.
ತಮ್ಮ ನಾಡಿಯನ್ನು ನೋಡಿ ಇಡೀ ಡಿಸೀಸನ್ನು, ನಿಮ್ಮ ಡಿಸೀಸ್ ಡಿಸ್ಕ್ರಿಪ್ಷನ್ ಬರೆದು ಬಿಡ್ಬೋದು. ಕೇವಲ ತಮ್ಮ ನಾಡಿಯನ್ನು ನೋಡೋದ್ರ ಮುಖಾಂತರನೇ ನಿಮ್ಮ ದೇಹದಲ್ಲಾಗುವ ಎಲ್ಲ ಬದಲಾವಣೆಗಳನ್ನು, ಎಲ್ಲ ರೀತಿಯ ಬದಲಾವಣೆಗಳನ್ನು, ಪ್ಯಾಥಾಲಜಿಕಲ್ಲಿ, ಫಿಸಿಯಾಲಜಿಕಲ್ಲಿ, ಮೆಂಟಲಿ ಎಲ್ಲ ಬದಲಾವಣೆಗಳನ್ನು ನಾವು ಲಿಖಿತ ರೂಪದಲ್ಲಿ ಕೊಡಬಹುದು. ನಾಡಿಶಾಸ್ತ್ರ ಅಂತ ದೊಡ್ಡ ವಿಜ್ಞಾನ. ಅದನ್ನಿನ್ನೂ ಈ ಕಾಲಘಟ್ಟದೊಳಗೆ ಅದನ್ನು ಅನಲೈಸ್ ಮಾಡಿ ಬರೆದು ಅದನ್ನು ಹೇಳ್ತಕ್ಕಂಥ ಗುರುಗಳಿಲ್ಲ. ಈಗ ನಾನು ನಾಡಿಶಾಸ್ತ್ರ ಹೇಳ್ತೀನಿ, ನಾನು ನಾಡಿ ನೋಡಿಸ್ತೀನಿ, ನೀನು ನೋಡಿಸ್ತೀನಿ ಅಂತ ಭಾಳಷ್ಟು ಜನ ನಾವು ಈಗೆಲ್ಲ ಅಧ್ಯಯನ ಮಾಡಿ ಹೇಳ್ತಿದ್ದಾರೆ. ಬಟ್ ಆ ಮಟ್ಟದ ಎಫೆಕ್ಟಿವ್ ಆಗಿ ಅವಿಲ್ಲ.
ಓಕೆ.
ಈ ಫಾರ್ ಎಕ್ಸಾಂಪಲ್, ನಿಮ್ಮಲ್ಲಿ ಏನೋ ಒಂದು ನಿಮೋನಿಯಾ ಇದೆ, ನಿಮ್ಮಲ್ಲಿ ಏನೋ ಕಾರ್ಡಿಯಕ್ ಡಿಸೀಸ್ ಇದೆ, ನಿಮ್ಮಲ್ಲಿ ಬೇರೆ ಯಾವುದೋ ಬಡ್ಡಿ ರಕ್ತಕ್ಕೆ ಸಂಬಂಧಪಟ್ಟ ಕಾಯಿಲೆ ಇದೆ, ಬೇರೆ ಯಾವುದೋ ಡಿಸೀಸ್ ಇದೆ, ಇದನ್ನು ನಾಡಿ ನೋಡೋದ್ರ ಮುಖಾಂತರ ಡಯಾಗ್ನೋಸ್ ಇವತ್ತು ಯಾರೂ ಮಾಡ್ತಿಲ್ಲ. ಈಗ ನಾನು ನಾಡಿಶಾಸ್ತ್ರವನ್ನು ನೋಡಿ, ನಾನು ನಾಡಿ ನೋಡಿ ಹೇಳ್ತೀನಿ ಅನ್ನೋ ಯಾರೋ ಒಬ್ಬ ಗುರು ಬಂದು ಹೇಳಿದ ಅಂದರೆ, ಈಗ ನಮ್ಮಂಥವ್ರು ಯಾರೋ ಪಬ್ಲಿಕ್, ಯಾರೋ ಜನಸಾಮಾನ್ಯರು ಬಂದು ನೀವು ನಾಡಿ ನೋಡಿದ ಮಾತ್ರಕ್ಕೆ ನಮಗೆ ಹೇಳಿಬಿಟ್ರೆ ಸಾಕು, ನಾನು ಎಕ್ಸ್ರೇ ಯಾಕೆ ಖರ್ಚು ಮಾಡಲಿ, ಸ್ಕ್ಯಾನಿಂಗಿಗೆ 4,000 8,000 ಯಾಕೆ ಕೊಡಲಿ, ನಾಡಿ ನೋಡಿರಲ್ಲ. ಅದಕ್ಕೂ ಆನ್ಸರ್ ಕೊಡುವಂಥ ವೈದ್ಯರು ಅಥವಾ ಗುರು ಈಗಿನ ಕಾಲಘಟ್ಟದಲ್ಲಿ ಇಲ್ಲ.
ಅದು ಸ್ಕ್ಯಾನಿಂಗ್ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ.
ಈ ಕಾರಣಕ್ಕಾಗಿ ನಾವು ಇನ್ವೆಸ್ಟಿಗೇಷನ್ ನಮ್ಮಲ್ಲಿ ಭಾಳಷ್ಟಿದೆ. ಆಯುರ್ವೇದ ಶಾಸ್ತ್ರದಲ್ಲಿ ಇನ್ವೆಸ್ಟಿಗೇಷನ್ ಕ್ರೈಟೇರಿಯಾ ಭಾಳ ಭಾಳ ರೀತಿ ಇದೆ. ಈ ಫಾರ್ ಎಕ್ಸಾಂಪಲ್ ನಾವು ಮೂತ್ರದ ಟೆಸ್ಟನ್ನು ಮಾಡ್ತೀವಿ, ಯಾವುದೋ ಒಂದು ಗ್ಲಾಸ್ ತಗೋ ಅಂತ ಹೇಳ್ತಾರೆ ಅವರು ನಮ್ಮ ಶಾಸ್ತ್ರದಲ್ಲಿ. ಆ ಮೂತ್ರದ ಹನಿಯನ್ನು ಅದಕ್ಕೆ ಹಾಕ್ರಿ, ಅದು ಯಾವ ದಿಕ್ಕಲ್ಲಿ ಚಲನೆ ಮಾಡ್ತದೆ ನೋಡಿಕೊಂಡು ನಾವು ಡಯಾಗ್ನೋಸಿಸ್ ಬರೀರಿ ಅಂತಾರೆ.
ಓಕೆ.
ಸ್ವಪ್ನಾರಿಷ್ಟ ಅಂತ ಬರ್ತದೆ. ನಿಮ್ಗೆ ಯಾವ ಕನಸು ಬಿತ್ತು, ನಿಮ್ಮ ಕನಸಲ್ಲಿ ಯಾರು ಬಂದಿದ್ರು, ಅವ್ರೆಂಥ ಬಟ್ಟೆ ಉಟ್ಟಿದ್ರು, ಯಾವ ಕಲರ್ ಬಟ್ಟೆ ಇತ್ತು, ಅವ್ರು ಯಾವ ದಿಕ್ಕಿಂದ ಬಂದರು, ಯಾವ ದಿಕ್ಕಿಗೆ ಹೋದ್ರು, ಯಾವುದ್ರ ಮೇಲೆ ಬಂದಿದ್ರು, ಇದೆಲ್ಲ ಸ್ವಪ್ನಾರಿಷ್ಟ ಅಂತ ಒಂದು ಅಧ್ಯಾಯ. ಅದೊಂದು ದೊಡ್ಡ ಸಮುದ್ರ ಸರ್. ಆಯುರ್ವೇದ ಶಾಸ್ತ್ರ ಇದು ವೇದ ಮೇಡಮ್ ಅದು. ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಪಾಸಿಟಿ ಆ ವೈದ್ಯರು, ಆ ಗುರುಗಳು ಇನ್ನೂ ಇಲ್ಲ, ಅಲಭ್ಯ.
ಅದಕ್ಕೋಸ್ಕರ ಆಧುನಿಕತೆಯೂ ಬೇಕು.
ಈ ಎಲ್ಲ ಕಾರಣದಿಂದ ಆಧುನಿಕ ವೈದ್ಯ ವಿಜ್ಞಾನದಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂಥ ಅಥವಾ ಅವರು ಇನ್ವೆಸ್ಟಿಗೇಷನ್ ಕ್ರೈಟೇರಿಯಾ ಏನಿದೆ ಆ ಎಲ್ಲ ಮೆಥಡ್ಸ್ನ ನಾವು ಅಡಾಪ್ಟ್ ಮಾಡಿಕೊಂಡು ಡಯಾಗ್ನೋಸಿಸ್ ಮಾಡಿ, ರೋಗ ನಿರ್ಣಯ ಮಾಡಿ, ರೋಗದ ಚಿಕಿತ್ಸೆಯನ್ನು ಆಯುರ್ವೇದ ವಿಜ್ಞಾನದಿಂದ ಮಾಡ್ತೀವಿ.
Thank you sir, thank you so much.
ನಮಸ್ಕಾರ.
ಕೊಪ್ಪಳದಲ್ಲಿರುವ ಅಗಸ್ತ್ಯ ಆಯುರ್ವೇದ ಮೆಡಿಕಲ್ ಕಾಲೇಜ್ನ ವಿವರ. ಈ ಕಾಲೇಜ್ ಏನಂತ ಹೇಳಿದ್ರೆ ಆಧುನಿಕತೆಯ ಜೊತೆಗೆ ಆಯುರ್ವೇದವನ್ನ ಮಿಶ್ರಣ ಮಾಡಿ ಜನಗಳ ಮುಂದೆ, ಅದರಲ್ಲೂ ನೂತನ ವಿದ್ಯಾರ್ಥಿಗಳನ್ನ, ಆಯುರ್ವೇದಿಕ್ ವಿದ್ಯಾರ್ಥಿಗಳನ್ನ ಜನಗಳಿಗೆ ಅಂದ್ರೆ ಸಾಮಾನ್ಯ ಜನರಿಗೆ ಕೊಡ್ತಾ ಇದ್ದಾರೆ. ಇದೊಂದು ವಿಶೇಷ ಒಂದು ಕಾಲೇಜ್ ಅಂತಾನೆ ಹೇಳ್ಬೋದು. ಇದನ್ನ ನೀವು ವಿಸಿಟ್ ಮಾಡ್ಬೇಕಂದ್ರೆ ಕೊಪ್ಪಳಗೆ ಹೋಗ್ಬೇಕು. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazaar.